ಯಾಕಲ್ಲಿ ಗಲಾಟೆ ಆಗ್ತಾ ಇದೆಯಲ್ಲ, ಯಾಕೆ? ಹ್ಞೂ, ಜೋರಾಗೆ ಬಾಯ್ ಮಾಡ್ತಾ ಐತೆ ಸೀತಮ್ಮ. ಹಾಂ, ಇವನು ಜೋರಾಗಿ ಬಾಯ್ ಮಾಡ್ತಾ ಇದ್ದಾನೆ ಹರಿ. ಯಾಕಪ್ಪ, ಏನಾಯ್ತಪ್ಪ ಅಲ್ಲಿ? ಹ್ಞೂ ಹ್ಞೂ ಭಯ ಆಗ್ತೈತೆ. ಏನಾದರೂ ಸಿಗೆ ಬಿದ್ರಾ? ಹಾಂ, ಅಯ್ಯಪ್ಪ, ಭಯವಾದಂಗೆ ಆಗ್ತೈತೆ ಹೋಗತ್ತ. ಹ್ಞೂ, ಇದೊಳ್ಳೆ ಸರಿ ಆತಪ್ಪ, ಏನು ಮಾಡೋಣ? ಅಲ್ಲ, ಗೊತ್ತಾಗಿರ್ಬೋದಾ? ಯಾಕೋ ಹೋಟೆಲ್ ಮುಂದೆ ಜೋರಾಗಿ ಗಲಾಟೆನೇ ನಡೀತಾ ಐತೆ. ಹ್ಞೂ, ಅಯ್ಯಪ್ಪ, ಏನಾಗೈತೋ ಏನೋ. ಅಮ್ಮ ಯಾಕೆ ಹಿಂಗೆ ನಿಂತ್ಕೊಂಡು ನೋಡ್ತಾ ಐತೆ? ಏನೋ ಗಲಾಟೆ ನಡೀತಾ ಐತೆ. ಅಮ್ಮ, ಏನಮ್ಮ ಅದು ಗಲಾಟೆ? ಏನೋ ಕಣೆ, ನಾನು ಅದನ್ನೇ ನೋಡ್ತಾ ಇದ್ದೀನಿ ನಿನ್ಕೊಂಡು. ಹಾಂ, ಹರಿನೂ ಮತ್ತು ಆ ಸೀತಮ್ಮ ಇಬ್ಬರೂ ಬಾಯ್ ಮಾಡ್ತಾ ಇದ್ದಾರೆ. ಅವ್ರ ಬಾಯಿ ಕೇಳಿಸ್ತಾ ಇದೆ. ಹ್ಞೂ, ಅವರು ಹಂಗೆ ಬಾಯ್ ಮಾಡ್ತಾ ಇದ್ದಾರೆ. ಯಾಕೋ ಏನೋ ಕಣೆ, ಗೊತ್ತಾಯಿಲ್ಲ, ಗೊತ್ತಾಗ್ತಾ ಇಲ್ಲ. ಏನು ಜಗಳನೋ ಏನೋ ಅಲ್ಲಿ ಗೊತ್ತಾಗ್ತಾ ಇಲ್ಲ. ಹ್ಞೂ, ಏನು ಜಗಳಪ್ಪ ಅಲ್ಲಿ? ಅಯ್ಯೋ ದೇವ್ರೆ, ಏನಾದ್ರು ಸಿಕ್ಕಾಕ ಬಿಟ್ರೆ ಇವರು? ಮತ್ತೆ 2 ದಿನ ಕೆಲಸ ಮಾಡಲಿಲ್ಲ ಇವರು. ಹ್ಞೂ, ಆಲೆ ಸಿಕ್ಕಾಕೆ ಬಿಟ್ಟವ್ರೆ. ಏ ಹೋಗು. ಹ್ಞೂ, ನಾನು ಇವ್ರು ಸಿಕ್ಕಮಲ್ಲ ಬಿಡು, ಐನ್ ಕ್ರಿಮಿನಲ್ಲು. ತಾಯಿ ಮಗ ಇಬ್ರು ತುಂಬ ಫಾಸ್ಟ್ ಆಗಿದ್ದಾರೆ, ಇವರು ತುಂಬ ಜೋರಾಗಿದ್ದಾರೆ, ಏನು ಮಾಡಿದ್ರು ಸಿಕ್ಕಾಕಮಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದರೆ 2 ದಿವಸಕ್ಕೆ ಸಿಕ್ಕಾಕೆ ಬಿಟ್ರು. ಅಯ್ಯಪ್ಪ, ಇವನಂತೂ ಇವಾಗ ಈ ವರ್ಷ ಅನ್ನೋನು ಸುಮ್ಮನೆ ಬಿಡಲ್ಲ. ಹಿಂಗಾಗೈತೆ ಎಂಬುದು ಗೊತ್ತಾಗ್ಬಿಟ್ರೆ ಅವನು ಕಂಪ್ಲೇಂಟು ಅದು ಇದು ಅಂತ ಪೊಲೀಸ್ನನ್ನ ಕರೆಸ್ತಾನೆ. ಪೊಲೀಸ್ನನ್ನ ಕರೆಸಿದ್ರೆ ಇವರಿಗೆಲ್ಲ ಕೇಳ್ತಾರೆ. ಹ್ಞೂ, ಯಾರು ಹೇಳ್ಕೊಟ್ಟಿದ್ದು ಏನೋ ಎತ್ತ ಅಂತ ಹೇಳಿ ಎಲ್ಲ ಕೇಳ್ತಾರೆ. ಕೇಳಿ ಏನೋ ಏನು ನನ್ನ ಹೆಸ್ರು ಏನಾದರೂ ಹೇಳ್ಬಿಟ್ರೆ, ಹಾಂ, ನನಗೊಂಥರ ಭಯವಾದಂಗೆ ಆಗ್ತೈತೆ. ನನ್ನ ಹೆಸ್ರು ಯಾಕೆ ಹೇಳ್ತಾರೆ? ಹಾಂ, ನಾನು ಯಾಕೆ ಹೇಳ್ಕೊಡೋಣ ಅಂತ ಅಷ್ಟೇ. ನಾನು ಯಾಕೆ ಹೇಳ್ಕೊಡೋಣ? ನಾನು ಹಂಗೆಲ್ಲ ಹೇಳ್ಕೊಡ ಅಂತವಳಲ್ಲ, ನಾನು ಯಾಕೆ ಹೇಳ್ಕೊಡೋಣ ಅಂತ ಅನ್ನು. ಹ್ಞೂ, ಹೆದ್ರಿಕೆ ಮಕ್ಕ ಹೋಗ್ಬೇಡ. ಹ್ಞೂ, ಹೆದ್ರಿಕೆ ಮಕ್ಕ ಹೋಗ್ಬೇಡ ಅಂದರೆ ಪೊಲೀಸ್ನರ್ದಾಗ ಹಂಗಲ್ಲಮ್ಮ. ನಾನು ಅಲ್ಲೇ ಅಯ್ಯಂದು ಹೋಗಿದ್ದೀನಿ. ಹ್ಞೂ, ಪೊಲೀಸ್ ಅಂದರೆ ಭಯವಾಗುತ್ತೆ ನನಗೆ. ಆಮೇಲೆ ಎಲ್ಲ ಸವಾಸಪ್ಪ ಅಮ್ಮಂಗಾಗುತ್ತೆ, ಅದಕ್ಕಾಗಿ ಭಯ ಆದಂಗಾಗುತ್ತೆ. ಏ ಬಿಡ ಮತ್ತೆ, ಏನಾಗಲ್ಲ. ನೀನು ಅದು ಯಾಕೆ ಏನೇನೋ ಯೋಚನೆ ಮಾಡ್ತೀಯ? ಹ್ಞೂ, ಹಂಗೆಲ್ಲನ ಯೋಚನೆ ಮಾಡಬೇಡ, ಸುಮ್ಕಿರು.
ಯಾಕಮ್ಮ, ಏನಾಯಿತು? ಇಬ್ಬರು ಹಿಂಗೆ ನಿಂತ್ಕೊಂಡಿದ್ದೀರಾ ತಾಯಿ ಮಗಳು?
ಅಲ್ಲೋಡು, ಅಲ್ಲಿ ಜೋರಾಗಿ ಗಲಾಟೆ ನಡೀತಾ ಐತೆ ಕಣೋ, ಅದಕ್ಕೆ ಭಯ ಆದಂಗೆ ಆಗ್ತೈತೆ. ಯಪ್ಪ, ನಮ್ಮ ಮೇಲೆ ಏನಾದರೂ ಬಂದ್ಬಿಟ್ರೆ ಕೇಸು ಅಂತ.
ಯಾಕಮ್ಮ? ಹಾಂ, ಯಾಕೆ ಇಷ್ಟೊಂದು ಗಲಾಟೆ ನಡೀತಾ ಐತೆ?
ಅದೇ ಕಣೋ, ಇವೆರಡು ಸಿಗೆ ಬಿದ್ದಾವೇನೋ, 2 ದಿವ್ಸಕ್ಕೆ ಸಿಗೆ ಬಿದ್ದಾವೆ. ಸುಮ್ಮನೆ ಬಿಲ್ಡಪ್ ಕೊಡವೆ, ನಾವು ಹಂಗೆ ನಾವು ಹಿಂಗೆ ಅಂತ ಹೇಳಿ ಬಿಲ್ಡಪ್ ಕೊಡೋ ಕಣೋ. ಹಾಂ, ಇವು ಏನು ಇವದಿಂದ ಏನು ನಮಗೇನೇನು ಕೆಲಸ ವರ್ಕೌಟ್ ಆಗಲಿಲ್ಲ. ಇನ್ನು 2 ದಿನಕ್ಕೇನೆ ಅಲೆ ಸಿಗೆ ಬಿದ್ದವಲ್ಲೋ. ಹ್ಞೂ, 2 ದಿನಕ್ಕೇನೆ ಅಲ್ಲ, ಇವೆಂತವಾಗ್ಯಾವ ನೋಡು. ಹಂಗೇನೆ ಅವನಂತೂ ಹೆಂಗೆ ಹೇಳನು. ಹ್ಞೂ, ಏ ಹೋಗು, ಹಂಗೆ ಹಿಂಗೆ ಹೇಳ್ತಿರ್ಲಿಲ್ಲ ನನ್ನ ಮಗ. ಹಂಗೇನೆ ನಾನು ಹಂಗೆ ಹಿಂಗೆ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳೋನು. ಅಯ್ಯಮ್ಮಂತೂ ಬಿಡತ್ತ ಬಿಡಾಳು ಸುಮ್ಮನೆ ಇಲ್ಲ. ಹ್ಞೂ, ಇವೇ ನಾವು ಹಂಗೆ ಮಾಡ್ತೀವಿ ಬಿಡು, ಅವರೆಲ್ಲ ಮುಚ್ಚಾಕೊಂಡು ಹೋಗ್ಬೇಕು, ಹಂಗೆ ಮಾಡ್ತೀನಿ, ನಾವು ಸಿಗೆ ಬೇಡಲ್ಲ, ನಾವು ಅಷ್ಟು ಹುಷಾರಿ, ನಾವೆಲ್ಲದ್ರಾಗೂ ಹುಷಾರಾಗಿದ್ದೀವಿ, ಗೊತ್ತಾಗಬಾರ್ದು, ನಾನು ಹಂಗೆ ಮಾಡ್ತೀನಿ ಅಂತ ಹೇಳಾಳ ಅಯ್ಯಮ್ಮ. ಹ್ಞೂ, ಇವಾಗ ಸಿಗೆ ಬಿದ್ದವಳು ಯಪ್ಪ, ನನಗೆ ಬೈವಾದಂಗೆ ಆಗ್ತೈತಿ ಇವಾಗ ಎಮ್ ಸಿಗೆ ಬಿದ್ದಿರೋದಕ್ಕೆ. ಹೆದ್ರಿಕೆ ಬಿಡೋ ಸುಮ್ಕಿ ಅಮ್ಮ, ಏನಾಗಲ್ಲ. ಹ್ಞೂ, ನಮ್ಮ ಪ್ರದಿ ಇದಾನಲ್ಲ.
ಅದೇ ಮತ್ತೆ ನೋಡೋಣ ತಡಿ ಏನಾಗುತ್ತೆ ಅಂತೇಳಿ. ಯಾಕೋ ಎಲ್ಲ ಬಂದೋಬಸ್ತ್ ಬೇರೆ ಮಾಡ್ಸವ್ರೆ, ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತಾರೆ ಅಂತ ಎಲ್ಲ ಗೇಟೆಲ್ಲ ಬೀಗ ಹಾಕ್ಸವ್ರೆ. ಹಾಂ, ಯಾವ ಕಾರ್ ಒಳಗೆ ಹೋಗ್ತಾ ಇಲ್ಲ. ಹಾಂ, ಏನಪ್ಪ ಇದು, ಯಾಕೆ ಹಿಂಗೆ?
ಸಿಗೆ ಬಿದ್ದವೇನೋ ಅದಕ್ಕೆ. ಹ್ಞೂ, ಸಿಗೆ ಬಿದ್ದಿರತ್ಕೆ ಕಣೋ, ಸಿಗೆ ಬಿದ್ದವೆ, ಸಿಗೆ ಬಿದ್ದಿರತ್ಕೆ ಹಿಂಗೆ ಆಡ್ತಾ ಇರೋದು. ಇಲ್ಲ ಅಂದಿದ್ರೆ ಹಿಂಗೆ ಆಡ್ತಿರ್ಲಿಲ್ಲ. ಹ್ಞೂ, ಸಿಗೆ ಬಿದ್ದವಿವು, ಸಿಗೆ ಬಿದ್ದವೆ.
ಯಾರು ಸಿಗೆ ಬಿದ್ದಿರೋದು? ಅಲ್ಲ ಕಣಪ್ಪ, ಇವರಿಬ್ರು ಕೆಲ್ಸಕ್ಕೆ ಸೇರಿಸಿದ್ವಲ್ಲ, ಇಬ್ಬರು ಸಿಗೆ ಬಿದ್ದವ್ರೇನೋ ಗಲಾಟೆ ನಡೀತಾ ಐತೆ ಹೋಟ್ಲು ಮುಂದೆ ಅವಾಗಿಂದಾನು. ಹ್ಞೂ, ಅದಕ್ಕೆ ಭಯ ಸ್ಟಾರ್ಟ್ ಆಗೈತೆ ನಮ್ಮ ಅಮ್ಮನಿಗೂ ನನಗೂ. ಆಮೇಲೆ ಇವನು ಒಳ್ಳೆನಲ್ಲ, ಯಾಕೆ ಬೇಕಪ್ಪ, ಈಗ ಪೊಲೀಸ್ನವ್ರು ಹೆಂಗೆ ಬೇಕಾದ್ರೂ ಬಾಯಿ ಬಿಡಿಸ್ತಾರೆ, ಆಮೇಲೆ ನಮ್ಮ ಹೆಸ್ರು ಹೇಳ್ಬಿಟ್ರೆ ಭಾಳ ಕಷ್ಟ. ಅದಕ್ಕೇನೆ ಏ ಹೇಳಲ್ಲ ಬಿಡು, ಅವರೆಲ್ಲ ಹೇಳ್ತಾರೆ ನಿಮ್ಮ ಹೆಸ್ರು ಹೇಳಲ್ಲ. ಹ್ಞೂ, ಹೇಳ್ಬೇಡ ಅಂತ ಹೇಳಿದಿರಲ್ಲ, ಅದೇ ಹೇಳ್ಬೇಡ ನನ್ನ ಹೆಸ್ರಂತೂ ನೀನು ಹೇಳ್ಕೂಡ್ದು, ಹೇಳ್ಬಾರ್ದು ನನ್ನ ಹೆಸ್ರು ಅಂತ ಹೇಳಿ ನಾನು ಹೇಳಿದ್ದೀನಿ. ಹ್ಞೂ, ಅದಕ್ಕೆ ಹೇಳಲ್ಲ ಅನಿಸುತ್ತೆ. ಹೇಳ್ಕೂಡ್ದು ಕಣ, ನೀನು ಏನೇ ಅಂದರೂ ಸರಿ, ನಿನ್ನ ಹೆಸ್ರು ಮಾತ್ರ ಹೇಳ್ಕೂಡ್ದು ಅಂತ ನಾನು ಹೇಳಿದ್ದೀನಿ. ಹ್ಞೂ, ಹೇಳಲ್ಲ ಅಂದ್ಕೊಂಡಿದ್ದೀನಿ, ಆದರೂ ಪೊಲೀಸ್ನವ್ರು ಬಿಡಬೇಕಲ್ಲ ಅನ್ನಿಸ್ತೈತೆ. ಹ್ಞೂ, ಏನು ಮಾಡೋಣ ಅನ್ನಿಸ್ತೈತೆ ಹೋಗತ್ತೆ.
ಹ್ಞೂ ನೋಡು, ಅವನು ಬೇರೆನೆ ಎಲ್ಲ ಬಂದೋಬಸ್ತ್ ಮಾಡ್ಸಿದಾನೆ. ಹ್ಞೂ ಕಣೋ, ಹ್ಞೂ ಕಣೋ, ಬಂತು ಕಣೋ ಪೊಲೀಸ್ ಜೀಪು. ಅಲ್ಲೋಡು, ಅದೇ ಏನೋ ಪೊಲೀಸ್ ಜೀಪು.
ರೀತಾ, ಅದು ಆಂಬುಲೆನ್ಸ್ ರೀತಾ. ಆಂಬುಲೆನ್ಸ್ ತೊಗೊಂಡೋಗಿ ಪೊಲೀಸ್ ಜೀಪ್ ಅಂತ ಇದೆಯಾ? ಪೊಲೀಸ್ ಜೀಪ್ ಯಾವುದು, ಆಂಬುಲೆನ್ಸ್ ಯಾವುದು ಗೊತ್ತಾಗಲ್ವಾ ನಿನಗೆ?
ಮೋಸ್ಟ್ಲಿ ಅಲ್ಲಿ ಯಾರಿಗಾದ್ರೂ ಏನೋ ಆಗೈತೆ ಕಣಮ್ಮ, ಅದಕ್ಕೆ ಆಂಬುಲೆನ್ಸ್ ಬರ್ತಾ ಐತೆ. ಅಲ್ಲಿ ಏನು ಗಲಾಟೆ ಇಲ್ಲ. ಸುಮ್ಮನೆ ಪರದಾಡ್ತಾ ಇದ್ದಾರೆ. ಯಾರಾದ್ರೂ ತಲೆಗಿಲೆ ಸುತ್ತ ಬಿದ್ದವರು, ಯಾರಿಗೋ ಏನೋ ಅಪಾಯ ಆಗೈತೆ, ಅದಕ್ಕೇನೆ ಆಂಬುಲೆನ್ಸ್ ಬರ್ತಾ ಇರಬೇಕು. ಆಂಬುಲೆನ್ಸ್ ಅದಕ್ಕೆ ಕಣಮ್ಮ ಬರ್ತಾ ಇರೋದು. ಹ್ಞೂ, <laughs> ನಮ್ಮಮ್ಮ ಯಾಕೋ ಗಲಾಟೆ ನಡೀತೈತೆ ಅಂತೈತೆ, ಗಲಾಟೆ ಇಲ್ಲ ಅನ್ಸುತ್ತೆ, ಯಾರಿಗೋ ಏನೋ ಹುಷಾರಿಲ್ಲ, ಅದಕ್ಕೆ ಆಂಬುಲೆನ್ಸ್ ಬರ್ತಾ ಐತೆ.
ಅದೇ ಅದೇ ಮೋಸ್ಟ್ಲಿ ಹಾಗೇ ಇರಬೇಕು ರೀತಾ. ಅಲ್ಲೇನೇನು ಗಲಾಟೆ ನಡೀತಾ ಇಲ್ಲ ಬಿಡು, ಟೆನ್ಷನ್ ತೊಗೋಬೇಡ. ಹ್ಞೂ, ಅಲ್ಲಿ ಏನಿದ್ರು ಸುಮ್ಮನೆ ಏನೋ ಯಾರಿಗೋ ಹುಷಾರಿಲ್ಲ ಅನಿಸುತ್ತೆ, ಅದಕ್ಕೆ ಆ ರೀತಿ ಜನ ಇದ್ದಾರೆ. ಅದು ನೋಡು, ಅದಕ್ಕೆ ಎಲ್ಲ ಯಾರ್ದು ಕಾರೆಲ್ಲ ಒಳಗಡೆ ಬಿಟ್ಕೊಳ್ತಾ ಇಲ್ಲ, ಏನೋ ಯಾರಿಗೋ ಹುಷಾರಿಲ್ದಂಗೆ ಆಗಿರಬೇಕು ಸಾಮಾನ್ಯ, ಮೋಸ್ಟ್ಲಿ ಅದೇ ಆಗಿರೋದು ಅನಿಸುತ್ತೆ.
ಬಟ್ ನನಗೆ ಹಂಗೆ ಅನ್ನಿಸ್ತಾ ಇಲ್ಲ. ಅಲ್ಲಿ ಅವನು ನೋಡು ಹೆಂಗೆ ಬೈತಾ ಇದ್ದಾನೆ, ಹರಿ ನೋಡು ಯಾವ ರೀತಿ ರೇಗಾಡ್ತಾ ಇದ್ದಾನೆ, ಸೀತಮ್ಮ ನೋಡು. ಬೇರೆ ಮಿಕ್ಕದವ್ರು ಯಾರು ಇಲ್ವಲ್ಲ, ಹುಷಾರಿಲ್ಲ ಅಂತಂದ್ರೆ ಎಷ್ಟು ಜನ ಕಲ್ತ್ಕೋಬೇಕಾಗಿತ್ತಲ್ಲಿ. ಅಲ್ಲಿ ನೋಡು, ಅವನು ವರ್ಷ ಬೇರೆ ಬಂದಿದ್ದಾನೆ. ಇವರೆಲ್ಲ ಏನೋ ರೋಪ್ ಆಗ್ತಾ ಇರೋ ಥರ ಕಾಣಿಸುತ್ತೆ, ನನಗೆ ಆ ಥರ ಕಾಣಿಸ್ತಾ ಇಲ್ಲ. ನಾನು ಯೋಚನೆ ಮಾಡ್ತಾ ಇದ್ದೀನಲ್ಲ, ನನಗೆ ಆ ರೀತಿ ಕಾಣಿಸ್ತಾನೆ ಇಲ್ಲ ನನಗೆ. ಬಟ್ ಅಲ್ಲ, ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ತೋಮ್ಮ, ಏನಾಗಿಲ್ಲಮ್ಮ, ಸುಮ್ಮನಿರು. ಅಪ್ಪಾಜಿ ಇಲ್ದಂಗೆ ಯಾರಿಗೋ ಹುಷಾರಿಲ್ಲ ಅನ್ಸುತ್ತೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇರ್ಬೇಕು ಸಾಮಾನ್ಯ.
ಒಂದೊಂದು ಸತಿ ಹಂಗೆ ಅನಿಸುತ್ತೆ, ಒಂದೊಂದು ಸತಿ ಏನಪ್ಪ ಇದು, ಏನಾಗಿರಬೇಕು ಏನು ಎತ್ತ ಅಂತ ಅನಿಸುತ್ತೆ. ಅಯ್ಯೋ,
ಏ ಅದು ಪೊಲೀಸ್ ಜೀಪೆ ಕಣೋ, ಪೊಲೀಸ್ ಜೀಪ್ ಬಂತು, ಪೊಲೀಸ್ ಜೀಪ್ ಬಂತು ನೋಡು. ಅಯ್ಯೋ, ಪೊಲೀಸ್ ಜೀಪೆ ಕಣೋ ಅದು. ನನಗೆ ಹೇಳಿದ್ರೆ ಈ ಬಂಟಿ ಆಂಬುಲೆನ್ಸ್ ಅನ್ನುತ್ತೆ. ನನಗೇನು ಗೊತ್ತಾಗಲ್ವಾ ಯಾವ ಪೊಲೀಸ್ ಜೀಪ್ ಯಾವುದು, ಆಂಬುಲೆನ್ಸ್ ಯಾವುದು ಏನು ನನಗೇನು ಗೊತ್ತಾಗಲ್ಲ ಅನ್ನೋ ಥರ ಮಾತಾಡ್ತೀಯಪ್ಪ ನೀನು. ಅಲ್ಲೋಡಲ್ಲಿ ಅದು ಪೊಲೀಸ್ ಜೀಪೆ.
ಆವಾಗಲೇ ಹೋಗಿದ್ದ ಆಂಬುಲೆನ್ಸ್ಗೆ ರೀತಾ, ಅಲ್ಲಿ ಆಂಬುಲೆನ್ಸ್ ಕಣೆ ಆವಾಗಲೇ ಹೋಗಿದ್ದು. ಬಿಡು ನೋಡೋಣ ಅದೇನಾಗುತ್ತೆ, ಯಾಕೆ ಸುಮ್ಮನೆ ಭಯ ಬೀಳ್ತೀರ? ಅದೇ ಮತ್ತೆ ಬಿಡ, ಮತ್ತೆ ಆಗಿದ್ದಾಗಲಿ ನೋಡೋಣ ಅದೇನಾಗುತ್ತೋ ಆಗಲಿ. ಇಷ್ಟೊಂದೆಲ್ಲ ನಾವು ಅನುಭವಿಸಿದೀವಿ ಅಂತಂದ್ರೆ ಇದು ಯಾವ ಲೆಕ್ಕ ನೋಡೋಣ. ನಾವೇನು ಯಾವತ್ತೂ ತಗ್ಗಿ ಅವ್ರ ಮನೆ ಬಾಗ್ಲಿಗಂತೂ ಹೋಗಲ್ಲ. ಬರಬಾರದು ಬಂದೈತೆ ಅಂದ್ರೆ ನಾವು ಹೆಂಗಿರ್ಬೇಕು ಹಂಗಿರ್ತೀವಿ, ನಮಗೆ ಗೊತ್ತೈತೆ.
ಅವ್ರ ಮನೆ ಬಾಗ್ಲಿಗಂತೂ ಹೋಗೋದು ಬೇಡ.
ಅವನು ಹೇಳಿದನಂತೆ, ಆ ರೀತಾ ಅನ್ನೋಳು ಎಲ್ಲ ಕಳ್ಕೊಂಡು ನನ್ನ ಹೋಟ್ಲಿಗೆನೆ ಅವಳು ಕೆಲ್ಸಕ್ಕೆ ಬರಬೇಕು, ಹಂಗಾಗುತ್ತೆ. ನನ್ನ ಹೋಟೆಲಲ್ಲೇ ಅವಳು ಕೆಲಸ ಮಾಡಬೇಕು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಕೊಚ್ಕೊಂಬನಂತೆ. ಮಾಡಲಿ ನೋಡೋಣ. ಅವನ್ ತಕ್ಕ ಮಾತ್ರ ನಾವು ಹೋಗಿ ಸುತ್ತಾರ್ಕೊಂಡು ಹೋಗ್ಬಾರ್ದು ಕಣ. ಎಂಥ ಸಮಯ ಎಂಥ ಸಮಯ ಸಂದರ್ಭ ಬಂದೈತೆ ಅಂದ್ರೆ ಹೋಗ್ಬಾರ್ದು ನಾವು. ಹ್ಞೂ ನಮ್ಮ ಹೋಗಕ್ಕೆ ಹೋಗ್ಬಾರ್ದು ನಾವು. ಕಷ್ಟನ ಸುಖನ ಹೋಟ್ಲೈತೆ ಬಿಡಮ್ಮ, ಏನು ಮನ್ಕಮಕ್ಕೆ ನಮ್ಗೇನು ಇವಾಗ ನಾವು ಬೀದಿಗೆ ಬಿದ್ದಿದ್ದೀವಿ ಬಿಡಪ್ಪ, ಮನೆ ಇಲ್ಲ ಅನ್ನೋಕ್ಕೇನಿಲ್ಲ. ಒಳ್ಳೆ ಸವಾಸನೇ ಬೇಡ, ಸುಮ್ಮನೆ ನೆಮ್ಮದಿಯಾಗಿ ಬಂದು ಇಲ್ಲೇ ಇದೀವಲ್ಲ. ನಮಗೆ ಹೆಂಗ ರೂಮ್ಗಳಿದಾವೆ, ರಾತ್ರಿ ಟೈಮ್ ಮಲ್ಕೊಂತೀವಿ. ಇನ್ನೇನು ತಿಂಡಿ ಊಟ ಎಲ್ಲ ಇಲ್ಲೇ ಆಗುತ್ತೆ ಹೋಟೆಲಲ್ಲಿ, ಉಳ್ದಿರೋದು ಮಿಕ್ಕಿರೋದೆಲ್ಲ ತಿನ್ಕೊಂತೀವಿ, ರಾತ್ರಿಗೆ ಮಲ್ಕೊಂತೀವಿ ನಾ ಅಷ್ಟೇನೆ. ನಮಗೆ ಏನೇನು ತೊಂದರೆ ಇಲ್ಲ, ಇಲ್ಲೇನೆ ರೆಸ್ಟ್ ಮಾಡ್ತೀವಿ, ಇಲ್ಲೇ ಮಲ್ಕೊಂತೀವಿ, ಎಲ್ಲ ಇಲ್ಲೇ ಇರ್ತೀವಿ, ಆರಾಮಾಗೇ ಇದೀವಿ, ಯಾವುದು ಟೆನ್ಷನ್ ಇಲ್ಲ ನಮಗೆ. ಯಾವ್ದಾನ ಟೆನ್ಷನ್ ಇದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಏನು ಯಾವಾಗಾದ್ರೂ ಮನೇದು ಅದೆಷ್ಟಾಗೈತೆ ಕಟ್ಬಿಟ್ಟು ಆಮೇಲೆ ನಾವು ಹೆಂಗಾನ ದುಡ್ಡು ಎಲ್ಲನ ಕಟ್ಟಿ ವಾಪಸ್ ತಗೊಂಬಕ್ಕಾಗುತ್ತೆ ಮನೆ. ಮನೆ ಬಂದರೂ ಸುಮ್ಮನೆ ಅಲ್ಲಿ ಬಾಡಿಗೆ ಕೊಡ್ಬೇಕಲ್ಲಿ, ಜನ ಸರಿ ಇಲ್ಲ ಊರಲ್ಲಿ, ಹೊಟ್ಟೆ ಉರಿ ಜನ ಜಾಸ್ತಿ. ಯಾರಾದ್ರೂ ಮುಂದುವರಿತಾರಂದ್ರೆ ಸಹಿಸ್ಕೊಂಬಲ್ಲ ಜನಗಳು ಕಂಡು. ಸುಮ್ಮನೆ ಟೌನಾಗಿದ್ದಿದ್ರೆ ಯಾವುದು ಇರ್ತಿಲ್ಲ ಕಣಮ್ಮ ನೀನು. ಹಾಂ, ಜನ ದುಡ್ಡು ಸಿಕ್ಕಿ ನಾವು ಚೆನ್ನಾಗಿದ್ವಲ್ಲ, ಆವಾಗಲೇ ಬಂದು ಟೌನಲ್ಲಿ ಇರ್ಬೋದಾಗಿತ್ತು.
ಅಯ್ಯೋ ನಾನು ಬಡ್ಕಣೆ, ನಿಮ್ಮ ಅಮ್ಮ ಇಲ್ಲೇ ಮನೆ ಮಾಡ್ಕೊಂಡು ಇಲ್ಲೇ ಇರೋನ್ ಕಣೆ ಅಂದರೆ ಕೇಳಲಿಲ್ಲ.
ಯಾವಾಗಪ್ಪ ಹೇಳ್ದೆ ಸುಮ್ಮನೆ. ನೀನು ಸುಮ್ಮನೆ ನಾನು ಹೇಳ್ದೆ ಅನ್ಬೇಡ, ಸುಮ್ಮನೆ ಹೇಳ್ಬೇಡ, ಸುಮ್ಮನೆ ಬಿಡೇ ಬಿಡಬೇಡ ನೀನು. ಇವಾಗ ಒಂದೇನೋ ಒಂದು ಕೆಟ್ಟ ಬಂದೈತೆ, ಯಾವಾಗ ಹೇಳೋದಲ್ಲ ನಾನು ಹೇಳ್ದೆ ಅಂತ ಯಾವಾಗ ಹೇಳಿದ್ದಪ್ಪ? ಈಗ ಹೇಳ್ತಾನೆ ಅಪ್ಪ.
ನಾನು ಅವಾಗ ಒಂದು ಸತಿ ಹೇಳ್ದೆ ತಾನೆ, ಇಲ್ಲೇ ಇರೋಣ ಕಣೆ ಸುಮ್ಮನತ್ತ ಅಂತ ಹೇಳಿ. ಆ ಮನೆ ಕಟ್ಬೇಕಾದ್ರೆ ನಾವು ಅಲ್ಲಿ ಮನೆ ಕಟ್ಬೇಕಾದ್ರೆ ಹೇಳ್ದೆ, ಅಲ್ಲಿ ಮನೆ ಕಟ್ಟೋದು ಬೇಡ ರೀತಮ್, ಅದು ಚೆನ್ನಾಗಿತ್ತಲ್ಲ, ಅದನ್ನೆಲ್ಲನ ಅವಾಗ ಕೇಳಿಸ್ಬಿಟ್ಟು ಎಲ್ಲ ಅದನ್ನು ಮುಂದ್ಲೇದು ಎಲ್ಲ ಆಲ್ಟ್ರೇಷನ್ ಮಾಡಿಸಿ ಎಲ್ಲನ ನಮ್ದೇನು ಜಾಗ ಅದನ್ನೆಲ್ಲ ಮಾಡ್ಕೊಂಡ್ವಲ್ಲ ಅವಾಗ, ಆವಾಗಿಂದನೂ ನಾನು ಹೇಳ್ದೆ ನಾನು ನಿನಗೆ, ಬೇಡ ಅತ್ತ ಟೌನಲ್ಲಿ ಎಲ್ಲಾದರೂ ಕಟ್ಟ, ಏ ಬೇಡ ಸುಮ್ಮನೆ ಒಳ್ಳೆಗಿರೋಣ, ಒಳ್ಳೆಗಿರೋ ವಾತಾವರಣ ಇಷ್ಟ ಅಂತ ಅಂದೆ ನೀನು. ಅಂದಿದ್ಯಾ ಈ ಮಾತೇ, ನಾನೇ ಸುಮ್ಮ ಸುಮ್ಮನೆ ಹೇಳ್ತಿಲ್ಲ.
ಸರಿ ಬಿಡು, ಇವಾಗ ಹೋಗ್ಲಿ, ಇವಾಗ ಯಾಕತ್ತ. ನೋಡಿದ್ರಲ್ಲ ವೀಕ್ಷಕರೇ, ನನಗಂತೂ ತುಂಬ ಟೆನ್ಷನ್ ಆಗೈತೆ. ವರ್ಷ ಅಂಗಡಿ ಮುಂದೆ ಗಲಾಟೆ ನಡೀತೈತೆ, ಇವರು ಏನು ಸಿಕ್ಕಾಕೊಂಡ್ರೋ ಏನೋ ಎತ್ತ ಅಂತ ಒಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ಏನು ಜೋರಾಗಿ ಗಲಾಟೆ ಎಲ್ಲಾನ ನಡೀತಾ ಐತೆ, ನೋಡ್ತಾ ಇದ್ದೀವಿ. ನನಗೊಂಥರ ಭಯ ಆಗ್ತೈತೆ, ಏನು ಮಾಡೋದಪ್ಪ ಅನ್ನಿಸ್ತೈತೆ ಇವಾಗ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.